ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನು ನನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ನನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಅಜ್ಜಂಪುರ ತಾಲೂಕಿನ ಗೊಂಡೇದಹಳ್ಳಿಯ ಈ ಪುಣ್ಯ ಪರಿಸರದಲ್ಲಿ ಹಮ್ಮಿಕೊಂಡಿರುವಂಥ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮಾನೋತ್ಸವದ ಈ ಭವ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ನೀಡುತ್ತಿರುವಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ನಿಮ್ಮೂರಿನಲ್ಲೇ ಜನ್ಮವನ್ನು ತಳೆದು ರಂಭಾಪುರಿ ಪೀಠದ ಮೂರು ಜನ ಆಚಾರ್ಯರ ಸೇವೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿರುವಂತಹ ವಯೋವೃದ್ಧರು ಜ್ಞಾನವೃದ್ಧರು ಆಗಿರುವಂತಹ ಯಡಿಯೂರಿನ ಬಾಳೆಹೊನ್ನೂರು ಮಠದ ಶ್ರೀ ಶಟಸ್ಥಲ ರೇಣುಕ ಶಿವಾಚಾರ್ಯ ಸ್ವಾಮಿಗಳ ಪವಿತ್ರ ಪಾದಗಳಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ತಾವರೆಕೆರೆ, ಬಿಳಿಕಿ ಮತ್ತು ಹುಣಸಘಟ್ಟದ ಪೂಜೆಯನ್ನು ಕೂಡ ಭಕ್ತಿ ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ, ವಿಶೇಷವಾಗಿ ದೇಶದ ಅತ್ಯುನ್ನತ ಸೇನಾ ಹುದ್ದೆಯನ್ನು ಅಲಂಕರಿಸಿ ಇವತ್ತು ಮರಳಿ ಬೆಳಗ್ಗೆಯೂ ಕೂಡ ಆ ಶ್ಲೋಕವನ್ನು ಶ್ರೀಶೈಲ ಜಗದ್ಗುರುಗಳು ನೆನಪಿಸಿಕೊಂಡ್ರು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂಥೇಳಿ. ಎಲ್ಲೇ ದೇಶದ ಯಾವುದೇ ಮೂಲೆಯಲ್ಲಿ ಸೇವೆ ಮಾಡಿದರೂ ಕೂಡ ಮತ್ತೆ ತಾಯ್ನಾಡಿನಲ್ಲಿ ನೆಲೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಂದಿರುವಂತಹ ಲೆಫ್ಟಿನೆಂಟ್ ಜನರಲ್ ಬಗ್ವಳ್ಳಿಯ ಶ್ರೀ ರಾಜೂರವರನ್ನು ಮೊದಲುಗೊಂಡು ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ಈಗ ಒಂದು ತಿಂಗಳ ಹಿಂದೆಯೇ ತಾವರೆಕೆರೆಯ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಈ ಥರ ಕಾರ್ಯಕ್ರಮಕ್ಕೆ ಉಪನ್ಯಾಸ ಮಾಡಲಿಕ್ಕೆ ಬರಬೇಕು ಅಂಥೇಳಿ ಆದೇಶವನ್ನು ಮಾಡಿದರು. ಅವರ ಆದೇಶ ಮತ್ತು ಅಣತಿಯಂತೆ ನಾನೊಂದು 2 ತಾಸು ಮಾತನಾಡಬೇಕು ಅಂತ ಬಂದಿದ್ದೆ ಸುಮ್ಮನೆ. ಇಲ್ಲಿ ಬಂದ್ಮೇಲೆ ಕೇಳಿದೆ ಎಷ್ಟೊತ್ತು ಮಾತಾಡಬೇಕಂದ್ರೆ 15 ನಿಮಿಷ ಅಂದರು. ಅಡ್ಡಿಲ್ಲ, ಸ್ವಲ್ಪ ಕಂಜೂಸ್ ಆದರೂ 15 ಕೊಟ್ಟರಂದ್ರೆ ನಮ್ಮ ದೊಡ್ಡ ಸ್ವಾಮಿಗಳು ಅದಕ್ಕಿಂತ ಕಂಜೂಸ್, 10 ನಿಮಿಷಕ್ಕೆ ಮುಗಿಸು ಅಂತ ಹೇಳಿದ್ದಾರೆ. ಆದರೂ ಪರವಾಗಿಲ್ಲ, ಮಾತು ಎಷ್ಟೊತ್ತು ಆಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆಡುವಂತಹ ಮೌಲ್ಯಯುತ ಮಾತುಗಳನ್ನು ನಿಮ್ಮ ನತ್ತಿಯಲ್ಲಿ ತುಂಬುವಂತಹ ಪ್ರಯತ್ನ ಬಹಳ ಮುಖ್ಯ. ಮಧ್ಯಾಹ್ನದ ಸಭೆಯಲ್ಲಿ ಅವರೇ ಹೇಳ್ತಾಯಿದ್ರು, 7 ನಿಮಿಷಕ್ಕಿಂತ ಹೆಚ್ಚಿಗೆ ಯಾರ ಮಾತನ್ನು ಯಾರೂ ಕೇಳೋದಿಲ್ಲ ಅಂತ. ಆದರೂ ಕೂಡ 3 ನಿಮಿಷ ಗ್ರೇಸ್ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅವರಿಗೆ ಮತ್ತೊಮ್ಮೆ ವಂದನೆಯನ್ನು ಸಲ್ಲಿಸಿ, ವಿಶೇಷವಾಗಿ ನಾಡಿನ ಸಾಕಷ್ಟು ಭಾಗಗಳಲ್ಲಿ ಉಪನ್ಯಾಸವನ್ನು ಮಾಡಿದರೂ ಕೂಡ ಬೇರೆ ಬೇರೆ ರೀತಿಯಾದಂಥ ನುಡಿ ಸೇವೆಯನ್ನು ಸಲ್ಲಿಸಿದರೂ ಕೂಡ ಇವತ್ತಿನ ಈ ಸಭೆ ಮತ್ತು ಇವತ್ತಿನ ಉಪನ್ಯಾಸದ ಸೇವೆ ನನ್ನ ಪಾಲಿಗೆ ದೊರೆತಿದ್ದು ಭಾಳ ವಿಶೇಷ. ಯಾಕಂತಂದರೆ ಮೊಟ್ಟ ಮೊದಲಿಗೆ ರಂಭಾಪುರಿಯ ಜಗದ್ಗುರುಗಳ ದತ್ತಿ ಉಪನ್ಯಾಸದ ಸೇವೆ ನನ್ನ ಪಾಲಿಗೆ ಬಂದಿರುವಂಥದ್ದು ಅತ್ಯಂತ ನನ್ನ ಸುಕೃತ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂತಂದರೆ ರಂಭಾಪುರಿಯ ಜಗದ್ಗುರುಗಳು ಯಾವುದೇ ಸ್ಥಳೀಯವಾದಂತಹ ಯಾವುದೇ ಪ್ರತಿಭೆಗಳಿದ್ದರೆ, ಅದು ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಈ ರೀತಿಯ ಕಲೆಗಳನ್ನು ಗುರುತಿಸಿ ಅವಕ್ಕೆ ಅವಕಾಶಗಳನ್ನು ಕೊಟ್ಟು ಸಮಾಜದಲ್ಲಿ ಅವರಿಗೆ ಸ್ಥಾನಮಾನಗಳನ್ನು ಕಲ್ಪಿಸಿಕೊಡುವಂತಹ ಮಾತೃಹೃದಯ ಮತ್ತು ಔದಾರ್ಯ ರಂಭಾಪುರಿ ಜಗದ್ಗುರುಗಳು. ಅವರ ದತ್ತಿ ಉಪನ್ಯಾಸದ ಅವಕಾಶ ನನ್ನ ಪಾಲಿಗೆ ದೊರೆತಿದ್ದು ಅದು ನನ್ನ ಸುಕೃತ ಅಂತ ಹೇಳಿ ಭಾವಿಸ್ತೀನಿ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮಾನೋತ್ಸವ ಅನ್ನುವ ಹೆಸರಿನಲ್ಲಿ ಇವತ್ತಿನ ಈ ಧರ್ಮ ಸಮಾರಂಭ ನಡ್ಕೊಂಡು ಬರ್ತಾ ಇದೆ. ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಅದು ಫಾಲ್ಗುಣ ಶುದ್ಧ ತ್ರಯೋದಶಿಯ ದಿವಸ ನಡೆಯುತ್ತೆ. ಹೋಳಿ ಹುಣ್ಣಿಮೆಗೆ 2 ದಿನ ಮೊದಲು, ಬಹುತೇಕ ಮಾರ್ಚ್ ತಿಂಗಳಲ್ಲಿ ಬರುತ್ತೆ ಆ ಥರ. ಆದರೆ ವರ್ಷ ಪೂರ್ತಿ ನಾಡಿನ ಮೂಲೆ ಮೂಲೆಯಲ್ಲಿ ಈ ಥರ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸ್ಕೊಂಡು ಬರಲಾಗ್ತಾ ಇದೆ. ಹಾಗಾದರೆ ಫಾಲ್ಗುಣ ಶುದ್ಧ ತ್ರಯೋದಶಿಯಲ್ಲಿ ಮಾಡ್ತಕ್ಕಂಥ ಜಯಂತಿಯನ್ನು ವರ್ಷ ಪೂರ್ತಿ ಆಚರಿಸುವುದರ ಹಿನ್ನೆಲೆ ಏನು ಅಂತ ಹೇಳಿ ನೋಡೋದಾದರೆ, ಸಂತರು, ಮಹಾಂತರು, ಆಚಾರ್ಯರು, ಪ್ರವರ್ತಕರು ಇವರು ತಮಗಾಗಿ ಬದುಕಿದವರಲ್ಲ, ಸಮಾಜಕ್ಕಾಗಿ ಬದುಕಿದವರು. ಬಹುಶಃ ನಿಮ್ಮಲ್ಲಿ ಯಾರನ್ನಾದರೂ ನಿಲ್ಲಿಸಿ ಕೇಳಿದರೆ ಹೆಚ್ಚಂದರೆ ನಿಮ್ಮ ತಂದೆ ಹೆಸರು ಹೇಳ್ತೀರಿ, ಇಲ್ಲ ನಿಮ್ಮ ಅಜ್ಜನ ಹೆಸರು ಹೇಳ್ತೀರಿ, ಇಲ್ಲ ನಿಮ್ಮ ಮುತ್ತಜ್ಜನ ಹೆಸರು ಹೇಳ್ತೀರಿ. ಮುತ್ತಜ್ಜ ಒಂದು 100 ವರ್ಷದ ಹಿಂದೆ ಇದ್ದವರು. ಆದರೆ ಆ ಮುತ್ತಜ್ಜನಕ್ಕಿಂತ ಹಿಂದೆ ನಿಮ್ಮ ವಂಶಾವಳಿಯನ್ನು ಕೇಳಿದರೆ ಯಾರಿಗೂ ಕೂಡ ಗೊತ್ತಿಲ್ಲ. ಕಾರಣ ಏನು ಅಂತಂದರೆ ಅವರೆಲ್ಲರೂ ಕೂಡ ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಕುಟುಂಬಕ್ಕೆ ಸೀಮಿತವಾಗಿ ಕೆಲಸ ಮಾಡಿದವರು. ಆದರೆ ಯುಗ ಯುಗಗಳ ಹಿಂದಿದ್ದಂಥ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರಿರ್ಬೋದು, ಅಥವಾ ಶರಣರಿರ್ಬೋದು, ಸಂತರಿರ್ಬೋದು, ಮಹಾತ್ಮರ ಹೆಸರುಗಳು, ಅವರ ಫೋಟೋಗಳು ನಮ್ಮ ಮನೆಯಲ್ಲಿದ್ದಾವೆ. ಕಾರಣ ಏನಂತಂದರೆ ಅವರು ವೈಯಕ್ತಿಕವಾಗಿ ತಮಗಾಗಿ ಬದುಕಿದವರಲ್ಲ, ಸಮಾಜಕ್ಕಾಗಿ ಬದುಕಿದವರು. ಆ ನಿಟ್ಟಿನೊಳಗೆ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಸಮಾಜದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಜೀವಿಗೆ ಜೀವಿ ಶಿವನಾಗುವ, ಮಾನವ ಮಹದೇವನಾಗುವ, ಅಂಗಲಿಂಗವಾಗುವಂತಹ ದಿವ್ಯವಾದಂತಹ ಶಿವಾದ್ವೈತ ಸಿದ್ಧಾಂತವನ್ನು ಈ ಭೂತಲದಲ್ಲಿ ಪ್ರತಿಷ್ಠಾಪಿಸುವುದರ ಮೂಲಕ ಸರ್ವರೂ ಕೂಡ ಆ ಶಿವನ ಸ್ವರೂಪಿಗಳು ಅನ್ನುವಂಥದ್ದನ್ನು ತೋರಿಸಿದಂಥ ಮಹಾತ್ಮರು ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು. ಡಾರ್ವಿನ್ ಸಿದ್ಧಾಂತ ಅಂತಿದೆ. ಡಾರ್ವಿನ್ ಸಿದ್ಧಾಂತ ಅಂತ ಹೇಳ್ತೀವಿ ನಾವು. ಇಡೀ ಜಗತ್ತು ಅವನ ಸಿದ್ಧಾಂತವನ್ನು ಒಪ್ಕೊಂಡಿದೆ. ಏನು ಆತನ ಸಿದ್ಧಾಂತ ಅಂದರೆ ಮಂಗನಿಂದ ಮಾನವ. ಅಂದರೆ ನಾವೆಲ್ಲ ಪೂರ್ವಾಶ್ರಮದಲ್ಲಿ ಪೂರ್ವ ಹಿಂದಿನ ಜನ್ಮಗಳಲ್ಲಿ ಬಹಳ ಪೂರ್ವಕ್ಕೆ ನಾವು ಹೋದರೆ ನಾವೆಲ್ಲರೂ ಕೂಡ ಮಂಗನ ಮೂಲ ನಮ್ಮದು, ಮಂಗನಿಂದ ಮಾನವ ಅನ್ನುವಂಥದ್ದನ್ನು ಡಾರ್ವಿನ್ ಅನ್ನುವಂಥ ವಿಜ್ಞಾನಿ ಪ್ರತಿಪಾದಿಸ್ತಾನೆ. ಅದನ್ನು ಜಗತ್ತು ಒಪ್ಪಿದೆ ಕೂಡ. ಆದರೆ ಭಾರತೀಯರು ನಾವು ಮಂಗನಿಂದ ಮಾನವ ಅನ್ನುವಂಥ ಸಿದ್ಧಾಂತವನ್ನು ಒಪ್ಪಿದವರಲ್ಲ. ಅದರಲ್ಲೂ ವಿಶೇಷವಾಗಿ ವೀರಶೈವ ಸಿದ್ಧಾಂತ ಇದು ಮಂಗನಿಂದ ಮಾನವ ಅನ್ನುವಂಥದ್ದನ್ನು ಒಪ್ಪಿದಲ್ಲ, ಮಹಾದೇವನಿಂದ ಮಾನವ ಅನ್ನುವಂಥ ಸಿದ್ಧಾಂತವನ್ನು ಒಪ್ಪಿದವರು ವೀರಶೈವರು.
ಹುಟ್ಟಿದಂತಹ ಜೀವಿ ತಾನು ಶಿವನಾಗುವಂತಹ ಅದ್ಭುತವಾದಂತಹ ಸಿದ್ಧಾಂತವನ್ನು ಈ ಜಗತ್ತಿನಲ್ಲಿ ಪ್ರತಿಪಾದಿಸಿದಂಥವರು ಜಗದ್ಗುರು ಪಂಚಾಚಾರ್ಯರು. ಆ ನಿಟ್ಟಿನೊಳಗೆ ಜಗದ್ಗುರು ರೇಣುಕಾಚಾರ್ಯರು ನೆರೆಯ ತೆಲಂಗಾಣ ರಾಜ್ಯದ ನಲಗೊಂಡ ಜಿಲ್ಲೆಯಲ್ಲಿರ್ತಕ್ಕಂತಹ ಕೊಲ್ಲಿಪಾಕಿ ಸುಕ್ಷೇತ್ರದ ಸ್ವಯಂಭು ಸೋಮೇಶ್ವರ ಲಿಂಗದಿಂದ ಆವಿರ್ಭವಿಸಿ ಅಲ್ಲಿಂದ ಅವರು ಯಾವ ಕಬ್ಬಿಗರ ಕುಲದಲ್ಲಿ ಹುಟ್ಟಿದಂಥ ಅಗಸ್ತ್ಯ ಮಹರ್ಷಿ ಇದ್ದಂತಹ ಮಲಯಾಚಲದ ಆ ತಪೋಭೂಮಿಗೆ ಬಂದು ಶಿವಾದ್ವೈತ ಸಿದ್ಧಾಂತವನ್ನು ಬೋಧನೆಯನ್ನು ಮಾಡಿ ಅದೇ ಭದ್ರಾ ನದಿ ತೀರದಲ್ಲಿ ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಪೀಠವನ್ನು ಸಂಸ್ಥಾಪನೆ ಮಾಡಿ ಅಲ್ಲಿಂದ ಇಲ್ಲಿಯವರೆಗೆ ಜಗದ್ಗುರು ರೇಣುಕಾಚಾರ್ಯರಿಂದ ಆರಂಭವಾದಂಥ ಅವಿಚ್ಛಿನ್ನ ಪರಂಪರೆ ಇಂದಿಗೆ 121ನೇ ಜಗದ್ಗುರುಗಳನ್ನು ಈ ಭವ್ಯವಾದಂಥ ವೀರಸಿಂಹಾಸನದ ಮೇಲೆ ನಾವು ನೋಡ್ತಾ ಇದ್ದೀವಿ. ಅಂಥ ಸುದೀರ್ಘವಾದಂಥ ಒಂದು ಗುರು ಪರಂಪರೆಯನ್ನು ಕೊಟ್ಟಂಥವರು ಜಗದ್ಗುರು ರೇಣುಕಾಚಾರ್ಯರು. ನಾವೆಲ್ಲ ಹೇಗೆ ಆಗಿದೆ ಪರಿಸ್ಥಿತಿ ಅಂತಂದರೆ, ಬಸವಾದಿ ಶರಣರು ಕೊಟ್ಟಂತಹ ಸಾಮಾಜಿಕ ಕ್ರಾಂತಿಯನ್ನು, ಬದಲಾವಣೆಯನ್ನು, ಸ್ಥಾನಮಾನಗಳ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ, ಅಭಿಮಾನವನ್ನು ಪಡ್ತೀವಿ. ಆದರೆ ಯುಗ ಯುಗಗಳ ಆದಿಯಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಕೊಲ್ಲಿಪಾಕಿ ಸುಕ್ಷೇತ್ರದಲ್ಲಿ ಕುಲ 18 ಅನ್ನುವಂಥ ಮಾತನ್ನು ನಾವು ಹಿಂದೆಲ್ಲ ಬಳಸ್ತಾ ಇದ್ವಿ, ತಮ್ಮ ಗಮನದಲ್ಲಿರ್ತೈತೆ ಹಿರಿಕರಿಗೆ, ಕುಲ 18 ಜಾತಿ ಅಂತ. ಅಂತ 18 ಜನಾಂಗಕ್ಕೆ 18 ಮಠಗಳನ್ನು ಸ್ಥಾಪನೆ ಮಾಡಿ ಸಮಾಜದಲ್ಲಿರುವಂಥ ಎಲ್ಲ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಮೊದಲನೆಯ ಮೊಟ್ಟ ಸಮಾನ ಸ್ಥಾನಮಾನವನ್ನು ಒದಗಿಸಿಕೊಟ್ಟಂತಹ ಸಾಮಾಜಿಕ ಸತ್ಕ್ರಾಂತಿಯ ಹರಿಕಾರರು ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಇಂದಿಗೂ ಕೂಡ ಅದರ ಕುರುಹನ್ನು ನಾವು ಕೊಲ್ಲಿಪಾಕಿ ಕ್ಷೇತ್ರದಲ್ಲಿರ್ತಕ್ಕಂತಹ 18 ಮಠಗಳ ಕುರುಹನ್ನು ಕಾಣಬಹುದು. ಇಂಥ ಸುದೀರ್ಘ ಪರಂಪರೆಯಲ್ಲಿ ಯಾವ ಜಗತ್ತಿನಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಜೀವಿ ಇವತ್ತು ಯುಗ ಯುಗಗಳಿಂದ ಅಥವಾ ಲಕ್ಷಾಂತರ ವರ್ಷಗಳಿಂದ ದಾರ್ಶನಿಕ ಜಗತ್ತಿನಲ್ಲಿ 5 ವಿಚಾರಗಳ ಬಗ್ಗೆ ಚಿಂತನೆ, ಚರ್ಚೆ, ಚಿಂತನ ಮಂಥನಗಳು ನಡೆದುಕೊಂಡು ಬಂದಿದ್ದಾವೆ. ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ ಮತ್ತು ಮೋಕ್ಷ. ಈ 5 ವಿಚಾರಗಳನ್ನು ಹೊರತುಪಡಿಸಿ ಮತ್ತೊಂದು ಚಿಂತನೆ ದಾರ್ಶನಿಕ ಜಗತ್ತಿನಲ್ಲಿ ನಡೆದಿದ್ದಿಲ್ಲ. ಅಂತಹ 5 ವಿಚಾರಗಳನ್ನು ಇಟ್ಕೊಂಡಂತಹ ಆ ದಾರ್ಶನಿಕ ಜಗತ್ತಿಗೆ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು 5 ಸೂತ್ರಗಳ ಮೂಲಕ ಉತ್ತರವನ್ನು ಕೊಟ್ಟು ಪ್ರತಿಯೊಬ್ಬ ಜೀವಿಯೂ ಕೂಡ ಆತ ಆ ಮಹಾ ಮುಕ್ತಿಯ ಮಾರ್ಗವನ್ನು ತಲುಪುವಂತಹ ಬಗೆಯನ್ನು 5 ಸೂತ್ರಗಳ ಮೂಲಕ ಕೊಡ್ತಾರೆ. ಅದಕ್ಕೆ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಜಗತ್ತಿನ ಆದ್ಯ ಸೂತ್ರಕಾರರು ಅಂತ ಹೇಳಿ ಗುರುತಿಸ್ತೀವಿ. ರೇಣುಕಾಚಾರ್ಯರು ನೀಡಿದಂತಹ ಪಡ್ವಿಡಿ ಸೂತ್ರ, ದಾರುಕಾಚಾರ್ಯರು ನೀಡಿದಂತಹ ವೃಷ್ಟಿ ಸೂತ್ರ, ಜಗದ್ಗುರು ಏಕೋರಾಮ ಘಂಟಾಕರ್ಣ ಭಗವತ್ಪಾದರು ನೀಡಿದಂತಹ ಲಂಬನ ಸೂತ್ರ, ಶ್ರೀಶೈಲ ಪೀಠದ ಧೇನುಕರ್ಣ ಭಗವತ್ಪಾದರು ನೀಡಿದಂತಹ ಮುಕ್ತಾಗುಚ್ಛ ಸೂತ್ರ, ಕಾಶಿ ಪೀಠದ ವಿಶ್ವಕರ್ಣ ಭಗವತ್ಪಾದರು ನೀಡಿದಂತಹ ಪಂಚವರ್ಣ ಸೂತ್ರ. ಈ 5 ಸೂತ್ರಗಳಲ್ಲಿ ಜಗತ್ತಿನ ಎಲ್ಲವನ್ನು ಅಡಕ ಮಾಡಿ ಕೊಟ್ಬಿಟ್ಟಿದ್ದಾರೆ. ಅಂತಹ ಜಗದ್ಗುರು ರೇಣುಕ ಭಗವತ್ಪಾದರು ನೀಡಿದಂಥ ಪಡ್ವಿಡಿ ಸೂತ್ರದ ವಿಸ್ತೃತ ಭಾಗವೇ ಆ ರೇಣುಕ ಅಗಸ್ತ್ಯ ಸಂವಾದ ರೂಪದಲ್ಲಿರ್ತಕ್ಕಂಥ ಶ್ರೀ ಸಿದ್ಧಾಂತ ಶಿಖಾಮಣಿ ಮಹಾಗ್ರಂಥ.
ಪಡ್ವಿಡಿ ಅನ್ನೋ ಪದವನ್ನು ಎರಡು ಪದಗಳಲ್ಲಿ ವಿಂಗಡಿಸ್ತದೆ. ಪದ್ವಿಧಿ ಅಂತ ಹೇಳಿ ಕರೀತಾರೆ. ಆ ಪದ ಮತ್ತು ವಿಧಿ, ಪದ ಪ್ಲಸ್ ವಿಧಿ ಪದ್ವಿಧಿ. ಆ ಪದ್ವಿಧಿಯೇ ಪಡ್ವಿಡಿ ಸೂತ್ರದ ಮೂಲಕ ಈ ವಿಸ್ತಾರವಾದಂತಹ ಶಿವಾದ್ವೈತ ಸಿದ್ಧಾಂತದ ಸಾರವನ್ನು ಒಳಗೊಂಡಿದೆ. ಹುಟ್ಟಿದಂತಹ ಜೀವಿ ಒಂದಲ್ಲ ಒಂದು ದಿನ ಆ ಮಹಾದೇವನಿಂದ ಬಂದಂಥ ಈ ಜೀವಿ ಮತ್ತೆ ಮಹಾದೇವನ ಸ್ವರೂಪವೇ ಆಗಿ ಲಿಂಗಾಂಗ ಸಾಮರಸ್ಯವನ್ನು ಹೊಂದುವಂಥ ಅದ್ಭುತವಾದ ಪರಮ ಪದವಿಯನ್ನು ಪಡೆಯುವಂಥ ಮಹಾಮಾರ್ಗವನ್ನು ಈ ಜಗತ್ತಿನಲ್ಲಿ ಪ್ರತಿಪಾದಿಸಿದಂಥವರು ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಅಂತಹ ರೇಣುಕಾಚಾರ್ಯರನ್ನು ನಿತ್ಯವೂ ಕೂಡ ಸ್ಮರಿಸಬೇಕಂತ ಅವಶ್ಯಕತೆ ಇದೆ. ಏನು ಪಡ್ಬಿಡಿ ಸೂತ್ರದಲ್ಲಿ ಏನು ಹೇಳ್ತಾರೆ ಅವರು ಅಂತಂದರೆ, ನೀನು ಯಾವುದೇ ಪದವಿಯನ್ನು ಪಡಿಬೇಕು ಅಂದರೆ ಎಲ್ಲ ಪದವಿಗಳು ಅಶಾಶ್ವತ. ಪಂಚಾಯತಿಯಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ವರೆಗೂ ಸದಸ್ಯರಾಗ್ತಾರೆ. ಅವರಿಗೆ 5 ವರ್ಷನೋ 10 ವರ್ಷನೋ ಎಲ್ಲ ಯಾವತ್ತೋ ಒಂದಿನ ಆ ಪದವಿಯನ್ನು ಬಿಡಲೇಬೇಕು. ಒಂದೇ ಒಂದು ಪರಮ ಪದವಿ, ಅದು ಮುಕ್ತಿ ಮೋಕ್ಷ ಅಂತ ಹೇಳಿ ಕರಿತೀವಲ್ಲ, ಭಗವಂತನ ಸಾನ್ನಿಧ್ಯವನ್ನು ಸೇರ್ತಕ್ಕಂಥ ಮಾರ್ಗವನ್ನು ಜಗದ್ಗುರು ರೇಣುಕಾಚಾರ್ಯ ಶಾಶ್ವತವಾದ ಪದವಿಯನ್ನು ನೀಡಿದ್ದಾರೆ. ಮೊಟ್ಟ ಮೊದಲು ನೀನು ಮಾಡಬೇಕಾಗಿರುವಂಥ ಕಾರ್ಯ ಅಂತದ್ದಂತಂದರೆ, ಮೊದಲು ನೀನು ಗುರುವಿಗೆ ಶರಣಾಗು. ಗುರುವಿಗೆ ಶರಣಾದರೆ ನಿನ್ನ ಮುಕ್ತಿಯ ಮಾರ್ಗವನ್ನು ಅವರು ತೋರಿಸ್ತಾರೆ ಅನ್ನುವಂಥ ಮಾತನ್ನು ಆ ಸೂತ್ರದ ಮೂಲಕ ಹೇಳ್ತಾರೆ. ಸಿದ್ಧಾಂತ ಶಿಖಾಮಣಿಯಲ್ಲಿ ಒಂದು ಶ್ಲೋಕ ಬರುತ್ತೆ, ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯೆಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯ್ಯ ಅನ್ನುವಂಥ ಶ್ಲೋಕವನ್ನು ಹೇಳ್ತಾರೆ. ಅರ್ಥ ಇಷ್ಟೇ, ಪ್ರಪಂಚದ ಮಾಯೆಯ ಕಾರಣಕ್ಕಾಗಿ ಅಪ್ರತ್ಯಕ್ಷನಾಗಿರ್ತಕ್ಕಂಥ ಶಿವ ಭಕ್ತರ ಭಕ್ತಿ ಸಿದ್ಧಿಗಾಗಿ ಯಾವ ರೂಪದಲ್ಲಿ ಮತ್ತೆ ಜಗತ್ತಿಗೆ ಬಂದಿದ್ದಾನೆ ಅಂತಂದರೆ ಅದು ಜಗದ್ಗುರುಗಳ ರೂಪದಲ್ಲಿ, ಗುರುವಿನ ರೂಪದಲ್ಲಿ ಈ ಭೂಮಿಗೆ ಮತ್ತೆ ಅವತರಿಸಿ ಬಂದಿದ್ದಾನೆ ಶಿವ ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ. ಬಹುಶಃ ಆ ಮಾತನ್ನು ಯಾರ ಸಂದರ್ಭದಲ್ಲಿ ನಾವು ಅದನ್ನು ನಿಜ ಅಂತ ಹೇಳಿ ಸ್ವೀಕರಿಸಬೇಕು, ಭಾವಿಸಬೇಕು ಮತ್ತು ಅದನ್ನು ಒಪ್ಕೊಳ್ಬೇಕು ಅಂತಂದರೆ, ಪ್ರಸ್ತುತ ಇರ್ತಕ್ಕಂಥ ರಂಭಾಪುರಿ ಪೀಠದ 121ನೇ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಭಗವತ್ಪಾದರಿದಾರಲ್ಲ, ಇವರ ಸ್ವರೂಪದಲ್ಲಿ ಆ ಶ್ಲೋಕವನ್ನು ಸಾಕಾರಗೊಳಿಸಲಿಕ್ಕೆ ಸಾಧ್ಯ. ಬಹುಶಃ ಒಂದು 30-33 ವರ್ಷಗಳಲ್ಲಿ ರಂಭಾಪುರಿ ಪೀಠದ ಆ ಪರಿಸರವನ್ನು ನ ಭೂತೋ ನ ಭವಿಷ್ಯತಿ ಅನ್ನುವ ರೂಪದಲ್ಲಿ ಅವರು ಆ ಮಾರ್ಪಾಡನ್ನು ಮಾಡಿದ್ದಾರೆ. ಮಾತ್ರ ಅಲ್ಲ, ಕೇವಲ ಪೀಠದ ಪರಿಸರದಲ್ಲಿ ಕೂತು ಪೀಠವನ್ನು ಅಭಿವೃದ್ಧಿ ಮಾಡೋದಷ್ಟೇ ಅಲ್ಲ, ಮೇಲಾಗಿ ನಾಡಿನ ಮೂಲೆ ಮೂಲೆಯಲ್ಲಿ, ದೇಶದ ಎಲ್ಲ ಪ್ರಾಂತ್ಯಗಳಲ್ಲಿ ಸಂಚರಿಸಿ, ನಿರಂತರವಾಗಿ ಸಂಚರಿಸಿ ಧರ್ಮ ಜಾಗೃತಿಯನ್ನು ಮಾಡೋದ್ರ ಮೂಲಕ ಭಕ್ತರಿಗೆ ಧರ್ಮ ಸಂಸ್ಕಾರವನ್ನು ಕೊಡ್ತಕ್ಕಂಥ ಮಹಾ ಕಾರ್ಯವನ್ನು ಏನು ಮಾಡ್ತಿದಾರಲ್ಲ, ಇದಕ್ಕಿಂತ ಆ ಶ್ಲೋಕಕ್ಕೆ ಬೇರೆ ಅರ್ಥ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆ ಶಿವನ ಸ್ವರೂಪವಾಗಿ ಅವರು ಅವತರಿಸಿದ ಕಾರಣಕ್ಕಾಗಿಯೇ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಅವರು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಹೇಗೆ ಬಸವಣ್ಣನವರು ಶಿವಪಥವನ್ನೆರಿವಡೆ ಗುರುಪಥವೇ ಮೊದಲು ಅನ್ನುವಂಥ ಮಾತನ್ನು ಹೇಳಿದಾರಲ್ಲ, ಹಾಗೆ ಆ ಶಿವನನ್ನು ಸಾಕಾರಗೊಳಿಸ್ಕೋಬೇಕು ಅಂದರೆ, ಆ ಶಿವನನ್ನು ನಾವು ಕಾಣಬೇಕು ಅಂದರೆ ಈ ಗುರುವಿನ ಪಾದಕ್ಕೆ ಶರಣಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿರ್ತಕ್ಕಂಥ ಆ ಕಾರ್ಯವನ್ನು ಮಾಡ್ತಕ್ಕಂಥ ರಂಭಾಪುರಿ ಜಗದ್ಗುರುಗಳ ಆ ಕಾರ್ಯಕ್ಕೆ ಎಷ್ಟು ಕೊಂಡಾಡಿದರೂ ಸಾಲದು. ಅವರ ಮತ್ತೊಂದು ವಿಶೇಷವಾದಂತಹ ಕಾರ್ಯ ಮತ್ತು ಹೆಗ್ಗಳಿಕೆ ಏನಂತಂದರೆ, ಕೇವಲ ಪೀಠಾಚಾರ್ಯರಾಗಿ ತಾವು ಮಾಡೋದು ಕಾರ್ಯ ಅಷ್ಟೇ ಅಲ್ಲ, ತಾವು ಕಾರ್ಯ ಮಾಡುವುದರ ಜೊತೆ ಜೊತೆಗೆ ತಮ್ಮ ಶಿವಾಚಾರ್ಯ ಬಳಗವನ್ನು ಅತ್ಯಂತ ಕ್ರಿಯಾಶೀಲವಾಗಿ ಜಾಗೃತಗೊಳಿಸುವಂತಹ ಮಹಾಕಾರ್ಯವನ್ನು ಜಗದ್ಗುರು ಮಹಾಸನ್ನಿಧಿಯವರು ಮಾಡಿಕೊಂಡು ಬಂದಿದ್ದಾರೆ. ಆ ನಿಟ್ಟಿನೊಳಗೆ ಅಂತಹ ಶಿವಾಚಾರ್ಯರ ಪಡೆಯನ್ನು ನಿರ್ಮಾಣ ಮಾಡಿರಲ್ಲ, ಅಂತಹ ಶಿವಾಚಾರ್ಯರ ಪಡೆಗೆ ಯಾವ ಮುಕುಟಮಣಿ ಹಾಗೆ ಶೋಭಿಸ್ತಿರೋರು ಅಂದರೆ ಅದು ಶಟಸ್ಥಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮಿಗಳು. ರಂಭಾಪುರಿ ಪೀಠದ ಮೂರು ಜನ ಜಗದ್ಗುರುಗಳು, ಯಾವ ಮಾನವ ಧರ್ಮದ ಮಹಾಗುರು ಜಗದ್ಗುರು ವೀರ ಗಂಗಾಧರ ಭಗವತ್ಪಾದರನ್ನು ಸೇವೆ ಮಾಡೋದಾಗಿರ್ಬೋದು, ನಂತರ ಇರುವಂತಹ ರುದ್ರಮುನಿ ಜಗದ್ಗುರುಗಳ ಸೇವೆ ಆಗಿರ್ಬೋದು, ಪ್ರಸ್ತುತ ಇರತಕ್ಕಂಥ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳ ಸೇವೆಯನ್ನು ತ್ರಿಕರಣಪೂರ್ವಕವಾಗಿ ಏನು ಮಾಡ್ಕೊಂಡು ಬಂದಿದಾರಲ್ಲ, ಅದಕ್ಕೆ ನೆಲೆಯನ್ನು ಒದಗಿಸಿದಂಥ ಪುಣ್ಯಭೂಮಿ ಅದು ಈ ಗೊಂಡೇನಹಳ್ಳಿ ಅನ್ನುವಂಥ ಅಭಿಮಾನದ ಮಾತನ್ನು ಈ ಗೊಂಡೇನಹಳ್ಳಿ ನಿಂತು ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ. ಪವಿತ್ರವಾದಂತಹ ಯಾವ ಶತಸ್ಥಲ ಸಿದ್ಧಾಂತದ ಪ್ರತಿಪಾದಕ ಯಡಿಯೂರಿನ ತೋಂಟದ ಸಿದ್ಧಲಿಂಗ ಯತಿಗಳಿರ್ತಕ್ಕಂಥ ಪವಿತ್ರ ಪರಿಸರದಲ್ಲಿರುವ ಬಾಳೆಹೊನ್ನೂರು ಮಠದ ಅಧ್ಯಕ್ಷರಾಗಿ ಇವತ್ತು ಈ ನಾಡಿನಾದ್ಯಂತ ಅತ್ಯಂತ ಗೌರವ ಬರುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ ರೇಣುಕ ಶಿವಾಚಾರ್ಯ ಸ್ವಾಮಿಗಳು. ಅಂತಹ ಅವರ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಂತು ಪ್ರೇರಣಾ ಶಕ್ತಿಯಾಗಿ ಕೆಲಸ ಮಾಡುವಂತಹ ಮಹಾಶಕ್ತಿ ಅಂದರೆ ಅದು ರಂಭಾಪುರಿ ಪೀಠದ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳು. ಅವರ ದತ್ತಿ ಉಪನ್ಯಾಸದ ಈ ಸಂದರ್ಭದಲ್ಲಿ ಸಮಯದ ನಿಗದಿಗೆ ಒಳಗಡೆ ಮಾತು ಮುಗಿಸುವಂಥ ಪ್ರಯತ್ನಕ್ಕೆ ನಾನು ಮುಂದಾಗ್ತಿದ್ದೇನೆ. ನನ್ನ ಈ ತೊದಲು ನುಡಿಗಳನ್ನು ಜಗದ್ಗುರು ರಂಭಾಪುರಿ ಪೀಠದ ಒಡೆಯರ ಪಾದಕ್ಕೆ ಅರ್ಪಿಸಿ ನನ್ನ ಮಾತು ವಿರಾಮ ಕೊಡ್ತೀನಿ. ಶುಭ.